ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
ಎಷ್ಟೋ ಹೆಣ್ಣು ಮಕ್ಕಳು ಗರ್ಭಕೋಶದ ಸಮಸ್ಯೆ, ಮುಟ್ಟಿನ ಸಮಸ್ಯೆ, ತುಂಬ ಹೊಟ್ಟೆ ನೋವು, ತುಂಬ ನರಕ ಅನ್ನೋದನ್ನೇ ನೋಡ್ತಿದ್ದಾರೆ.
ದೊಡ್ಡಮ್ಮ ಚಿಕ್ಕಮ್ಮ ನೀವಮ್ಮ ನಮ್ಮಮ್ಮ, ದುರ್ಗಿಯ ಶಕ್ತಿಯು ನೀವೇನೆ ಕಾಣಮ್ಮ, ನಿಮ್ಮಯ್ಯ ಬಲ್ಲೋರು ಯಾರುಂಟು ಹೇಳಮ್ಮ.
ಜುಲೈ ತಿಂಗಳು ಹತ್ತನೇ ತಾರೀಕು ಗುರುವಾರದಂದು ಗುರು ಪೌರ್ಣಮಿ ಇರೋದ್ರಿಂದ ವಿಶೇಷವಾಗಿ ಈ ಒಂದು ತಾಯಿ ಸನ್ನಿಧಾನದಲ್ಲಿ ಬರುವಂಥ ಭಕ್ತಾದಿಗಳು ಸ್ವತಃವಾಗಿ ಕಳಶದಿಂದ ಅಭಿಷೇಕ ಮಾಡುವಂಥದ್ದು, ಸ್ವತಃವಾಗಿ ಅವರೇ ಗರ್ಭಗುಡಿಗೆ ಹೋಗಿ ಆ ತಾಯಿಯೊಂದು ಅಭಿಷೇಕ ವಿಶೇಷವಾಗಿ ಮಾಡುವಂಥದ್ದಿರುತ್ತೆ. ಅದು ಸಣ್ಣ ಮಕ್ಕಳಿರಲಿ, ದೊಡ್ಡವರಿರಲಿ, ಗಂಡಸರಿರಲಿ, ಯಾರೇ ಇರಲಿ, ಅವರು ಕಳಶ ಹೊತ್ತು ಆ ತಾಯಿ ಗರ್ಭಗುಡಿಗೆ ಅವರಾಗೆ ಹೋಗಿ ಒಂದು ಅಭಿಷೇಕ ಮಾಡೋಂಥದ್ದಿರುತ್ತೆ. ಮತ್ತೊಂದು ಏನಪ್ಪ ಅಂದರೆ ಆ ದಿನ ಕೂಡ ಶಕ್ತಿ ಹೋಮ ಅನ್ನುವಂಥದ್ದು ನಡೆಯುತ್ತೆ. ಇನ್ನೊಂದು ಒಂದು ಉರುಳು ಸೇವೆ ಒಂದು ಕಾರ್ಯ ಅನ್ನೋದು ಇರುತ್ತೆ, ಅದರಲ್ಲೂ ಕೂಡ ಭಾಗಿಯಾಗಬಹುದು ಭಕ್ತಾದಿಗಳು. ಎಂಥದ್ದೇ ಸಮಸ್ಯೆ ಇರಲಿ, ಆ ದಿನಕ್ಕೆ ತಾಯಿ ಒಂದು ಮೂಲವಾದಂಥ ಗರ್ಭಗುಡಿ ಮೂಲ ಒಂದು ವಿಗ್ರಹಕ್ಕೇನೆ ಅವ್ರ ಕೈಯಿಂದ ಅಭಿಷೇಕ ಅನ್ನೋದು ನಡೆಯುತ್ತೆ. ಆ ಅಭಿಷೇಕದ ನೀರು ಅವರಿಗೂ ಕೂಡ ಹಾಕುವಂಥದ್ದಿರುತ್ತೆ. ಅದರಿಂದ ಎಷ್ಟೋ ಒಂದು ಸಮಸ್ಯೆಗಳು ಆ ಒಂದು ಕ್ಷಣಾರ್ಧದಲ್ಲಿ ಪರಿಹಾರ ಅನ್ನೋದು ಸಿಗುತ್ತೆ. ಯಥೇಚ್ಛವಾಗಿ ಭಕ್ತಾದಿಗಳು ಪಾಲ್ಗೊಂಡು ತಾಯಿ ಒಂದು ಆಶೀರ್ವಾದಕ್ಕೆ ಪಾತ್ರರಾಗಿ.
ನಮ್ಮ ಹೆಸರು ಸುದೀಪ್ ಅಂತ ಹೇಳ್ಬಿಟ್ಟು, ನಾವು ಚಿಕ್ಕ ತಿರುಪತಿ ಹತ್ರ ತಾಳ್ಕುಂಟೆ ನಮ್ಮದು. ಇವರು ನಮ್ಮ ಚಿಕ್ಕಪ್ಪ ಸ್ವಂತ. ಅವರು ಡ್ರಿಂಕ್ಸ್ ಜಾಸ್ತಿ ಮಾಡ್ತಾಯಿದ್ರು. ಬೆಳಗ್ಗೆ ಆಗಿದ ತಕ್ಷಣ ಡ್ರಿಂಕ್ಸ್ ಮಾಡ್ತಾಯಿದ್ರು. ಏನೋ ಒಂದು ರೂಪಾಯಿ ಸಂಪಾದನೆ ಮಾಡ್ಕೊತಾರಿಲ್ಲ. ಇದೇ ನಾವು ಫೇಸ್ಬುಕ್ಕಲ್ಲಿ ನೋಡಿಕೊಂಡು ಫಸ್ಟ್ ಟೈಮ್ ಬಂದಿದ್ದೀರಿ. ಅದಕ್ಕೆ ಅಲ್ಲಿ ದೇವ್ರ ಹತ್ರ ಪೂಜೆ ಮಾಡಿಸ್ಕೊಂಡ್ರಿ, ಸ್ನಾನ ಮಾಡಿಸ್ರು. ಎಲ್ಲ ಆಗಿದ್ದಾದಮೇಲೆ ಸ್ವಾಮಿ ಬಂದು ನಮಗೆ ಕುಡಿ ಕುಡಿಯೋದು ಬಿಟ್ಟರೆ ನಾನು ಅಷ್ಟು ವಾರ ಬರ್ತೀನಿ ಅಂತ ಹೇಳಿದೆ. ಅದಕ್ಕೋಸ್ಕರ ಕ ತೋರಿಸಿದ್ರೆ ನಮ್ಗೆ ದಾರಿ. ಒಂಬತ್ತು ವಾರ ಕಂಟಿನ್ಯೂಸ್ ಬಂದೇ ಬರಲೇಬೇಕು ಅಂತ ಹೇಳಿ ಹೇಳಿದವ್ರೆ.
ಎಷ್ಟು ವರ್ಷದಿಂದ ಕುಡಿತಾ ಇದ್ದಾರೆ?
ಇವರು ಮ್ಯಾಕ್ಸಿಮಮ್ ಒಂದು ಐದಾರು ವರ್ಷದಿಂದ ಕುಡಿತಾ ಇದ್ದಾರೆ.
ಮದುವೆ ಆಗಿದೆಯಾ?
ಹಾಂ, ಏನು ಡೈಲಿ ಇರ್ತಾರೆ, ಡೈಲಿ ಕುಡಿತಾ ಇರ್ತಾರೆ. ಅದಕ್ಕೆ ನಮಗೆ ಬೇಜಾರಾಗಿ ನಾವು ಬಂದಿದ್ದು.
ಮಾತುಗಳು ಕೊಟ್ಕೊಂಡ್ ಬಂದಿದ್ಯಲ್ಲ ಅಣ್ಣ, ಇನ್ನೆಲ್ಲಣ್ಣ ಕೊಡ್ತಾರೆ ಅಯ್ಯಪ್ಪ. ಹಾ, ಅಷ್ಟು ಮಾತುಗಳು ಕೊಟ್ಕೊಂಡ್ ಬಂದಿದ್ಯಾ ನೋಡಯ್ಯ,
ನೆಕ್ಸ್ಟ್ ವಾರ ಬರ್ತೀನಿ ಅಣ್ಣ, ಇಲ್ಲಾಂದ್ರೆ ನಾನು ಬರಲ್ಲ.
ನೋಡಯ್ಯ,
ನೆಕ್ಸ್ಟ್ ವಾರ ನೆಕ್ಸ್ಟ್ ವಾರ ಒಳಗಡೆ ನನಗೇನು ಗೊತ್ತಾಗಬಾರ್ದು, ಇಲ್ಲಂದ್ರೆ ಬರೋದೇ ಇಲ್ಲ ನಾನು. ಅವ್ರ ಪಕ್ಕ ಇವ್ರ ಮೇಲೆ ನಂಬಿಕೆ ಇಟ್ಕೊಂಡ್ ಬಂದಿದ್ದೀನಿ.
ಈ ಕಡೆ ಬಂದ್ಬಿಡೋಣ, ಈ ಕಡೆ ಹೋಗ್ಬೇಡೋಣ, ದಯವಿಟ್ಟು ಅರ್ಥ ಮಾಡ್ಕೊಳ್ರಿ.
ಬಿಡಿಸ್ತಾರ ಅಂದ್ರೆ ನಾಳೆ ವಾರ ಬರ್ತೀನಿ, ಇಲ್ಲಾಂದ್ರೆ ಬರಲ್ಲ.
ಅಯ್ಯಪ್ಪನ್ ಪಾದ ಕೊಡ್ತಾರೆ, ನಿಮ್ಮ ಬಿಟ್ಟಿದ ತಕ್ಷಣ ಪಾದ ಕೊಡ್ತಾರೆ. ನೀವು ಎಷ್ಟು ನೈಸ್ ಮಾಡಿದ್ರು ಅಷ್ಟೇನೆ.
ಅವರು ನಾನು ಬಿಡಿಸ್ತೀನಿ ಅಂತ ನನಗೆ ಮಾತು ಕೊಟ್ರೆ ನಾನು ನಾಳೆ ವಾರ ಬರ್ತೀನಿ, ಇಲ್ಲಾಂದ್ರೆ ಬರೋದೇ ಇಲ್ಲ. ಇದೇ ಲಾಸ್ಟ್.
ಅಣ್ಣ ಪಾದ ಇಟ್ಕೊಳ್ರಿ, ಪಾದ ಇಟ್ಕೊಳ್ರಿ ಅಣ್ಣ, ಪಾದ ಪಾದ ಇಟ್ಕೊಳ್ರಿ, ಪಾದ ಹಿಡ್ಕೊಳ್ರಿ ಅಣ್ಣ, ಪಾದ ಹಿಡ್ಕೊಳ್ರಿ ಅಣ್ಣ, ಪಾದ ಪಾದ ಕೊಡಿ, ಪಾದ ಹಿಡ್ಕೊಳ್ರಿ.
ಪಾದ ಪಾದಕ್ಕೆ ಇದು ಕೊಡ್ತಲ್ಲ ಸರ್, ಪಾದಕ್ಕೆ ಇದು ಇದೇ ಮಾಡ್ತಲ್ಲ.
ಕೊಡ್ತಾ ಇಲ್ವಾ?
ಇಷ್ಟ ಅಭ್ಯಾಸ ಮಾಡ್ತಾನಪ್ಪ.
ನೋಡ,
ಮಲ್ಕೊಂಡು ಪಾದ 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 ಬಿಟ್ಬಿಡು, ಪಾದಕ್ಕೆ ಬಿಟ್ಬಿಡು, ಪಾದ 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 ಕಟ್ಬಿಡು,
ಮಲ್ಕಣ ನೀನು, ಮಲ್ಕಣ ಹಂಗಾತ್ ಹಂಗಾತ್ಲ ಮಲ್ಕಣ, ಮಲ್ಕಣ ಹಂಗಾತ್ಲ ಮಲ್ಕಣ, ಮಲ್ಕಣ ಫುಲ್ಲು ಮಲ್ಕಣ, ಮಲ್ಕಣ ಫುಲ್ಲು
ಆಯ್ತಮ್ಮ, ತಪ್ಪಾಯ್ತು, ಹೋಗಲ್ಲ.
ಪಾದ ಇಟ್ಕೊಂಡ್ಬಿಡು, ಪಾದ ಇಟ್ಕೊ ಅಷ್ಟೇ.
ಎಷ್ಟಿದೆ ಎಷ್ಟು ದೇವಸ್ಥಾನಗಳಾಗ ನೀನ್ ಕೊಟ್ಟಿರೋದು?
ಮಲ್ಕಣ, ಮಲ್ಕಣ
ಹಾ,
ಮಲ್ಗು. ಕಾಲ್ ಕಾಲ್ ಚಾಚು, ಕಾಲ್ ಚಾಚು, ಕರೆಕ್ಟಾಗಿ ಕಾಲ್ ಚಾಚು ಅಷ್ಟೇ.
ಆ ಅಪ್ಪನ ಎಲ್ಲ ಇರ್ತಾರಲ್ಲ. ಹಾ,
ಈಗ ಮತ್ತೆ ಕುಡ್ದಿತ್ತಾ?
ಕೊಡಿ, ಕ್ಷಮಿಸಿದೀನಿ.
ಮತ್ತೆ ಕುಡ್ದಿತ್ತಾ?
ಇದಕ್ಕಿಂತ ಒಂದ್ ಚಾನ್ಸ್ ಕೊಟ್ಟಿರ್ತೀನಿ, ಇನ್ನೊಂದು
ಹಾ,
ಅವ್ರು ಬಿಡ್ತಾರೆ ಅಂದರೆ ನನ್ನ ಹತ್ರ ಬಂದು ನನಗೆ ನಂಬಿಕೆ ಕೊಡಮ್ಮ ನೀನು.
ಮಾಡಬಾರ್ದೇನೋ ಮಾಡಿದ್ವಿ ಅದಕ್ಕೆ.
ಸರ್ ಈಗ ನಂಬಿಕೆ ಬಂದಿದೆ ಸ್ವಲ್ಪ ನಮಗೆ.
ಓಕೆ, ನೀವು ಎಲ್ಲೆಲ್ಲೋ ಸುತ್ತಾಡಿರ್ತೀರ ಕೂರ್ಸೋದಕ್ಕೆ ಬಿಡೋದಕ್ಕೆಲ್ಲ. ಇಲ್ಲೇ ಬೇರೆ ಕಡೆ ಹೆಂಗೆ ಅನಿಸ್ತು, ಇಲ್ಲೇ ಹೆಂಗೆ ಅನಿಸ್ತು?
ಸರ್ ನಾವು ಬೇರೆ ಕಡೆ ಮ್ಯಾಕ್ಸಿಮಮ್ ಎಲ್ಲೂ ಹೋಗಿಲ್ಲ, ಫಸ್ಟ್ ಟೈಮ್ ಇಲ್ಲಿಗೆ ಬಂದಿದ್ದೀರಿ.
ಹ್ಞೂ.
ಅದೇ ಇಲ್ಲೊಂದ್ಸಲಿ ಮೂರು ವಾರ ಪಕ್ಕ.
ಅಲ್ಲ, ಇಲ್ಲಿ ಫಸ್ಟ್ ಟೈಮ್ ಬಂದಿದ್ರೆ ಓಕೆ, ಬೇರೆ ಕಡೆ ಬಿಡ್ಸೋದಕ್ಕೆ ಎಲ್ಲೂ ಕರ್ಕೊಂಡು ಹೋಗಿಲ್ಲ ಅವ್ರಿಗೆ.
ಹೌದು,
ಐದು ವರ್ಷ ಹಂಗೆ ಇದ್ರ ಅವರು.
ಎಲ್ಲೂ ಹೋಗಿಲ್ಲ, ಎಲ್ಲೂ ಹೋಗಿಲ್ಲ ನಾವು, ನಾವೆಲ್ಲೂ ಹೋಗಿಲ್ಲ.
ಓಕೆ.
ಅವ್ರಾಗೆ ಅವ್ರು ಎಲ್ಲ ಹೋಗಿರ್ತಾರೆ ಗೊತ್ತಿಲ್ಲ. ಅದಕ್ಕೆ ನಾವು ನೋಡಿ ನೋಡಿ ನಮಗೆ ಬೇಜಾರಾಯಿತು.
ಹ್ಞೂ.
ಅದಕ್ಕೆ ನಾವು ಫೇಸ್ಬುಕ್ಕಲ್ಲಿ ವೀಡಿಯೋ ನೋಡಿದ್ರಲ್ಲ, ಅದಕ್ಕೆ ನಾವು ಇಲ್ಲಿಗೆ ಬಂದಿದ್ದು.
ಶ್ರೀ ಶಕ್ತಿ ಜ್ಞಾನದೇವಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಅಂತಾನೆ ಹೆಚ್ಚಿನ ಆದಂಥ ಆದ್ಯತೆ ಅನ್ನೋದು ಕೊಡ್ತಾ ಇದ್ದಾರೆ. ಯಾಕಂತಂದರೆ ಸ್ತ್ರೀ ಅಂದ್ರೇ ಒಂದು ಹೆಣ್ಣು, ಆ ಹೆಣ್ಣಿನ ಸಮಸ್ಯೆನೇ ಇಲ್ಲಿ ಮುಖ್ಯವಾಗಿ ಮೂಲವಾಗಿ ಅತಿ ಹೆಚ್ಚಾಗಿ ನಡೀತಿರುವಂಥದ್ದು. ಎಷ್ಟೋ ಹೆಣ್ಣು ಮಕ್ಕಳು ಗರ್ಭಕೋಶದ ಸಮಸ್ಯೆ, ಮುಟ್ಟಿನ ಸಮಸ್ಯೆ, ತುಂಬ ಹೊಟ್ಟೆ ನೋವು, ತುಂಬ ನರಕ ಅನ್ನೋದನ್ನೇ ನೋಡ್ತಿದ್ದಾರೆ. ಚಿಕಿತ್ಸೆಗೆ ಹೋದರೆ ಆ ಚಿಕಿತ್ಸೆಯಲ್ಲೂ ಏನು ಯೂಸ್ ಆಗ್ತಿಲ್ಲ. ಮತ್ತು ಈ ನಾಟಿ ಔಷಧಿ ಅಂತ ಹೋಗ್ತಾರೆ, ಅದು ಕೂಡ ಮುಂದೆ ಫ್ಯೂಚರಲ್ಲಿ ತುಂಬ ತೊಂದರೆಗಳಾಗ್ತಿದೆ. ಇನ್ನು ಹಲವಾರು ರೀತಿ ತುಂಬ ಹಿಂಸೆ ಹೇಳ್ಕೊಳ್ಳೋಕ್ಕೆ ಆಗ್ತಿಲ್ಲ, ಅಂಥ ಹಿಂಸೆಗಳೆಲ್ಲ ಪಡ್ತಿದ್ದಾರೆ ಹೆಣ್ಣುಮಕ್ಳು. ಅಂಥ ಹೆಣ್ಮಕ್ಳು ಏನಪ್ಪ ಅಂದರೆ ಈ ಒಂದು ತಾಯಿ ಸ್ತ್ರೀ ಶಕ್ತಿ ಜ್ಞಾನದೇವಿ ದೇವಸ್ಥಾನಕ್ಕೆ ಬಂದು ಒಂಬತ್ತು ವಾರ ವಿಶೇಷವಾಗಿ ಒಂದು ಮಣ್ಣಿನ ಮಡಿಕೆಯಲ್ಲಿ ಅರಿಶಿಣದ ನೀರು ಈ ಒಂದು ತಾಯಿ ಸನ್ನಿಧಾನದಲ್ಲಿ ಹಾಕಿಸ್ಕೊಂಡು ನಂತರ ಇಲ್ಲೇ ಇರುವಂಥ ವಿಶೇಷವಾಗಿ ಒಂದು ಕಾಮಾಖ್ಯ ದೇವಿ, ಅದು ಯಾರೇ ಒಂದು ಮನುಷ್ಯರ ಒಂದು ಕೈಯಿಂದ ಆಗಿರುವಂಥ ಸ್ಥಳ ಅಲ್ಲ, ಸ್ವತಃವಾಗಿ ಒಂದು ಭೂಮಿ ಅತ್ ಬಂಡೆಯಿಂದ ತಾನಾಗೇ ಬಂದಿರೋದು. ಅದು ಒಂದು ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂಥ ಒಂದು ಆಕಾರದಲ್ಲಿರೋದ್ರಿಂದ ಆ ತಾಯಿ ಹತ್ರ ಹೋಗಿ ಮತ್ತೆ ಒಂದು ಮೂರು ತಂಬಿಗೆ ನೀರು ಹಾಕಿಸ್ಕೊಂಡು ಒಂದು ಅನ್ನದ ಎಡೆ ಇಡೋದ್ರಿಂದ ಅವ್ರದ್ದು ಏನೇ ಒಂದು ಪರ್ಸ್ನಲ್ ಅಂದರೆ ಮುಟ್ಟಿಗೆ, ಗರ್ಭಕ್ಕೆ, ಇನ್ನು ಹಲವಾರು ರೀತಿ ಇರುವಂಥ ಸಮಸ್ಯೆಗಳಿಗೆ ಅಲ್ಲಿ ಮಾಡೋದ್ರಿಂದ ಅತಿ ವೇಗವಾಗಿ, ಎಷ್ಟು ಅಂದರೆ ಅಷ್ಟು ವೇಗವಾಗಿ ಒಂದು ಪರಿಹಾರ ಅನ್ನೋದು ಸಿಗ್ತಿದೆ. ಎಷ್ಟೊಂದು ನರಕ ಅನುಭವಿಸ್ತಿದ್ದೀರ, ಬಂದು ಈ ತಾಯಿ ಸನ್ನಿಧಾನದಲ್ಲಿ ಆ ಒಂದು ಹಿಂಸೆನ ಕಳ್ಕೊಂಡು ಹೋಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ ಆ ಒಂದು ಕಾಮಾಖ್ಯ ದೇವಿ ಅನ್ನೋಂಥ ಸ್ಥಳ ಒಂದು ನಂದಿ ಬೆಟ್ಟದಿಂದ ಒಂದು ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಕಡೆಗೆ, ಅಂದರೆ ಪೂರ್ವದಿಂದ ಪಶ್ಚಿಮಕ್ಕೆ ನೀರು ಹರಿಯುತ್ತೆ. ಅದು ಏನಂದರೆ ಅವ್ರ ಕಷ್ಟ ಕೂಡ ಅದೇ ರೀತಿ ಕಳೆದು ಹೋಗುತ್ತೆ, ಮೇಲೆಯಿಂದ ಕೆಳಗೆ ಹರಿಯುತ್ತೆ ಅನ್ನೋದೊಂದು ಕೂಡ ನಂಬಿಕೆ ಆಗಿದೆ. ಮತ್ತೊಂದು ಆ ಒಂದು ಸ್ಥಳದಲ್ಲಿ ಸರ್ಪ ಸಂಚಾರ ಕೂಡ ಆಗ್ತಿರತ್ತೆ, ಭಕ್ತಾದಿಗಳು ಕೂಡ ಕಣ್ತುಂಬ ನೋಡಿದ್ದಾರೆ. ಆ ಒಂದು ಕಾರ್ಯದಿಂದ ಹೆಣ್ಣುಮಕ್ಕಳ ಸಮಸ್ಯೆ ವೇಗವಾಗಿ ಪರಿಹಾರ ಅನ್ನೋದು ಸಿಗುತ್ತೆ.
ದರ್ಶನ ಕಾಣ್ತದ?